ನಾನು ಮತ್ತು ಅಗಸ್ತ್ಯ ಚಕ್ರವರ್ತಿ ಇಬ್ಬರು ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಮ್ಮಿಬ್ಬರ ಬಟ್ಟೆಗಳನ್ನ ಪ್ಯಾಕ್ ಮಾಡಿಕೊಂಡು ಸಂಜೆ ಹೊತ್ತಿಗೆ ನಮ್ಮ ಮನೆಗೆ ಹೊರಟೆ. ಅವನು ನನ್ನ ಜೊತೆ ಬರ್ತಾನೆ ಅಂತ ಕನಸು ಕಾಣ್ತಿದ್ದೆ. ಅವನು ಬರ್ತಾನೋ ಅಥವಾ ನನ್ನನ್ನು ಮನೆ ಕಳಿಸ್ಬಿಟ್ಟು ನನ್ನನ್ನು ಬೈದು ಬರೋದಿಲ್ಲ ಅಂತ ನೋಡಬೇಕು. ಅದೇ ಸಮಯದಲ್ಲಿ ಡ್ಯಾಡಿ ವಾಕಿಂಗ್ ಹೋಗೋಕೆ ಹೊರಗಡೆ ಬಂದಿದ್ದರು. ನಾನು ಸ್ಕೂಟಿ ಮೇಲೆ ನೇರವಾಗಿ ಮನೆ ಒಳಗಡೆ ಬಂದು ಬ್ಯಾಗನ್ನು ಮನೆಯೊಳಗಿಡಲು ಕೆಲಸದವ್ರಿಗೆ ಹೇಳಿ ಡ್ಯಾಡಿ ಹತ್ರ ಹೋದೆ. ಡ್ಯಾಡಿ ನನ್ನ ನೋಡಿ ತುಂಬ ಖುಷಿಪಟ್ಟರು. ಅವ್ರ ಕಣ್ಣಲ್ಲಿದ್ದ ಸಂತೋಷವನ್ನು ನಾನು ನೋಡಿದೆ. ಡ್ಯಾಡಿ ಅಂತ ಹೇಳಿ ಡ್ಯಾಡಿಯನ್ನು ತಪ್ಕೊಂಡೆ. ಶ್ರೀ ಬಂಗಾರ ಅಂತ ಹೇಳಿ ನನ್ನ ಮೇಲೆ ಮುತ್ತು ಕೊಟ್ಟರು. I miss you daddy, I miss you too ಚಿನ್ನ. ನನ್ನನ್ನು ಎಷ್ಟು ಮಿಸ್ ಮಾಡ್ಕೊಂಡಿದ್ರು ಅಂತ ಅವರ ಮಾತು ಮತ್ತು ಅವರ ಸ್ಪರ್ಶದಿಂದ ನನಗೆ ಗೊತ್ತಾಯಿತು. ಚಿಕ್ಕಂದಿನಿಂದ ನನಗೆ ಡ್ಯಾಡಿಗೆ ನಾನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಈಗ ನಮ್ಮಿಬ್ಬರ ಜೀವನಕ್ಕೆ ಅಗಸ್ತ್ಯ ಬಂದಿದ್ದಾನೆ. ಅವನ ಆಗಮನದಿಂದ ನಮ್ಮಿಬ್ಬರ ಬಾಂಧವ್ಯ ಇನ್ನೂ ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಿಲ್ಲ. ನಾನು ಹೇಗೆ ಡ್ಯಾಡಿಯನ್ನು ಜವಾಬ್ದಾರಿಯಿಂದ ನೋಡ್ಕೊಳ್ತೀನೋ ಅದೇ ರೀತಿ ಅವನು ಕೂಡ ನೋಡ್ಕೋತಾನೆ. ನಾವಿಬ್ಬರು ಮಾತಾಡ್ತಾ ಇರುವಾಗಲೇ ಕಾಫಿ ಬಂತು. ಅಲ್ಲೇ ಗಾರ್ಡನಲ್ಲೇ ಕೂತು ತಲಾ ಒಂದೊಂದು ಕಾಫಿ ತೊಗೊಂಡು ಕುಡಿತಾ ಇದ್ವಿ. ಅಗಸ್ತ್ಯಕ್ಕೆ ಫೋನ್ ಮಾಡೋಣ ಅಂದ್ಕೊಂಡು ಆ ವಿಷಯವನ್ನೇ ಮರೆತುಬಿಟ್ಟೆ. ನಾನು ಮತ್ತು ಡ್ಯಾಡಿ ಸುಮಾರು ಒಂದು ಗಂಟೆ ಕಾಲ ಮಾತುಕತೆಯಲ್ಲಿ ಮುಳುಗಿ ಹೋಗಿದ್ವಿ. ಅಗಸ್ತ್ಯ ಯಾವಾಗ ಬರ್ತಾನೆ ಅಂತ ಡ್ಯಾಡಿ ಕೇಳಿದಾಗ ನನಗೆ ವಿಷಯ ನೆನಪಾಯಿತು. ನನ್ನ ಗಂಟಲಿನಲ್ಲಿ ಉಸಿರು ನಿಂತ ಹಾಗಾಯಿತು. ನಾನು ಇಲ್ಲಿಗೆ ಬಂದಿರೋ ವಿಷಯ ಹೇಳೋದಕ್ಕೆ ಮರೆತು ಬಿಟ್ಟಿದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ಅವನಿಂದ ಫೋನ್ ಬಂತು. ಬರ್ತಾನೆ ಡ್ಯಾಡಿ, ಈಗ ಅವನೇ ಫೋನ್ ಮಾಡ್ತಿದ್ದಾನೆ, ಮನೆಗೆ ಬಂದಿರಬೇಕು ಅಂತ ತರಾತುರಿಯಲ್ಲಿ ಹೇಳಿದೆ. ಮಾತಾಡ್ಶ್ರೀ ಅಂತ ಹೇಳಿ ಡ್ಯಾಡಿ ನಿಧಾನವಾಗಿ ಒಳಗಡೆ ಹೋದರು. ಅವ್ರು ತುಂಬ ಹೊತ್ತು ಒಂದೇ ಜಾಗದಲ್ಲಿ ಕೂತಿದ್ರು. ಹಲೋ ಅಂತ ನಾನು ಆತಂಕದಿಂದ ಹೇಳಿದೆ. ಅವನು ವೇಗವಾಗಿ ಉಸಿರಾಡ್ತಿರೋದು ನನಗೆ ತಿಳಿಯಿತು. ಸಾರಿ, ನಾನಿಲ್ಲಿ ಡ್ಯಾಡಿ ಜೊತೆ ಇದ್ದೀನಿ, ನಿನಗೆ ಬಂದಮೇಲೆ ಫೋನ್ ಮಾಡೋಣ ಅಂದ್ಕೊಂಡಿದ್ದೆ, ಮರೆತುಬಿಟ್ಟೆ, ಇಲ್ಲಿಗೆ ಬರ್ತೀಯಾ ಅಂತ ಹೆದರಿಕೆಯಿಂದ ಕೇಳಿದೆ. ನನಗೆ ಗೊತ್ತಾಯಿತು ಅವನು ನನ್ನ ಬಗ್ಗೆ ಗಾಬರಿಗೊಂಡಿದ್ದ ಅಂತ. ಅವನು ಫೋನನ್ನು ಟಕ್ ಅಂತ ಇಟ್ಬಿಟ್ಟ. ನನಗೇನು ಮಾಡೋದು ಅಂತ ತೋಚಲಿಲ್ಲ. ಅವನು ಬರ್ತಾನೋ ಇಲ್ವೋ ನನಗೆ ಅರ್ಥ ಆಗಲಿಲ್ಲ. ಅವನ ವಿಷಯದಲ್ಲಿ ಯಾವಾಗಲೂ ಹೀಗೆ ಆಗುತ್ತೆ. ನನಗೆ ಗೊತ್ತಿಲ್ಲದೆ ಏನಾದರೂ ಒಂದು ಮಾಡಿ ಅವನಿಗೆ ಕೋಪ ತರಿಸ್ತೀನಿ. ನಾನು ಮತ್ತೆ ಅವನಿಗೆ ಫೋನ್ ಮಾಡಿದೆ. ಅವನು ಫೋನ್ ರಿಸೀವ್ ಮಾಡಲಿಲ್ಲ. ಅವನಿಗೆ ತುಂಬ ಕೋಪ ಬಂದಿದೆ ಅಂತ ನನಗೆ ಅರ್ಥ ಆಯಿತು. ಎರಡು ಬಾರಿ ಟ್ರೈ ಮಾಡಿದ್ರು ಅವನು ಫೋನ್ ರಿಸೀವ್ ಮಾಡದಿದ್ದಾಗ ನಂಗೆ ತುಂಬ ಕೋಪ ಬಂತು. I hate you ಅಂತ ಅವನಿಗೆ ಮೆಸೇಜ್ ಕಳಿಸ್ದೆ. ಅವನು ಕೋಪದಿಂದಾದರೂ ನನ್ನ ಜೊತೆ ಮಾತಾಡ್ತಾನೆ ಅಂತ ನನಗೆ ಆಸೆ ಇತ್ತು. ಮೆಸೇಜ್ ಅವನಿಗೆ ಹೋಗಿದೆ ಅಂತ ಗೊತ್ತು, ಆದರೆ ಅವನು ನೋಡಿದಾನೋ ಇಲ್ಲವೋ ಅಂತ ನನಗೆ ಗೊತ್ತಿಲ್ಲ. ಆ ಪ್ರೈವಸಿ ಸೆಟ್ಟಿಂಗ್ ಕಂಡು ಹಿಡಿದವನನ್ನು ಮಾಮೂಲಿಯಾಗಿ ಬೈದಿಲ್ಲ ನಾನು. ಬಂಡ ಬೈಗುಳ ಬೈಬೇಕು ಅಂದ್ಕೊಂಡೆ, ಆದರೆ ನಾನು ಶ್ರೀ ತಾನೇ, ಎಷ್ಟೇ ಆದರೂ ಇನ್ನೋಸೆಂಟ್ ಅಷ್ಟೇ ಅಲ್ವಾ, ಗುಡ್ ಗರ್ಲ್, ನನಗೆ ಹೇಗೆ ಬೈಯೋಕ್ಕೆ ಬರುತ್ತೆ? ಅದಕ್ಕೆ ಬೈಯೋಕ್ಕೆ ಆಗಿ ಹೋಗಿ ಬೈದ್ಕೊಂಡೆ.
ಅದಾದಮೇಲೆ ಸಮಯ ಕಳೆದು ಹೋಯಿತು ನನಗೆ ಗೊತ್ತೇ ಇಲ್ಲ. ಮನೆಗೆ ಹೋಗ್ಬಿಡಬೇಕು ಅಂತ ಅನ್ನಿಸ್ತು. ಅವನು ಹಾಗಿದ್ರೆ ನನಗೇನೂ ತೋಚೋದಿಲ್ಲ. ಅದರೊಳಗೆ ಡ್ಯಾಡಿ ಡಿನ್ನರ್ಗೆ ಕರೆದಿದ್ದರಿಂದ ಹಾಲಿಗೆ ಹೋದೆ. ನಾನು ಮೆಟ್ಟಿಲು ಇಳೀತಿರುವಾಗ ಅವನು ಒಳಗಡೆ ಬರ್ತಾ ಕಾಣಿಸ್ದ. ಅಲ್ಲಿವರೆಗೂ ದುಃಖದಿಂದ ನನ್ನ ಮುಖದ ಮೇಲೆ ಒಮ್ಮೆಲೆ ಕರೆಂಟ್ ಲೈಟ್ ಆನ್ ಆದ ಹಾಗಾಯಿತು. ನನ್ನ ಕಣ್ಣುಗಳು ನಕ್ಷತ್ರಗಳಿಗಿಂತ ಹೆಚ್ಚಾಗಿ ಹೊಳೆಯತೊಡಗಿದವು. ತರಾತುರಿಯಲ್ಲಿ ಹೋಗಿ ತಪ್ಕೊಳ್ಬೇಕು ಅಂತ ಅನ್ನಿಸ್ತು. ಸುತ್ತಲೂ ನನಗೆ ಎಲ್ಲವೂ ಮಂಜಾಗಿ ಕಾಣಿಸ್ತಿತ್ತು ಅವನು ಬಿಟ್ಟು. ಬೇಗ ಬೇಗ ಮೆಟ್ಟಿಲಿಳಿಯುತ್ತಾ ಇದ್ದೆ. ಅವನ ಹತ್ರ ಬೇಗ ಹೋಗಬೇಕು ಅಂತ ಅವಸರ. ಅಗಸ್ತ್ಯ ಕಮ್ ಅಂತ ಡ್ಯಾಡಿ ಕರೆದಾಗ ಈ ಲೋಕಕ್ಕೆ ಬಂದೆ. ನನ್ನ ಹೆಜ್ಜೆಗಳ ವೇಗವನ್ನು ಕಡಿಮೆ ಮಾಡಿದೆ. ಅವನು ಡೈನಿಂಗ್ ಹಾಲ್ ಕಡೆ ಹೋದ. ಡ್ಯಾಡಿ ಮತ್ತು ಅವನ ಪಕ್ಕ ಪಕ್ಕದಲ್ಲಿ ಕೂತು ಮಾತಾಡ್ತಿದ್ರು. ನಾನು ನಿಧಾನವಾಗಿ ಹೋಗಿ ಅವರಿಬ್ಬರ ಎದುರಿಗೆ ಕೂತೆ. ಅವನು ನನ್ನ ಕನಿಷ್ಠ ನೋಡಲೇ ಇಲ್ಲ. ಹಾಗೆ ಕೂರಬೇಕು ಅಂತ ಅನ್ನಿಸದೆ ಕೆಲಸದವ್ರ ಕೈಯಿಂದ ಪಾತ್ರೆಗಳನ್ನ ತಗೊಂಡು ಟೇಬಲ್ ಮೇಲಿಟ್ಟು ಅವರಿಬ್ಬರಿಗೂ ಬಡಿಸ್ದೆ. ನಾನು ಬಡಿಸ್ತಿರುವಾಗ ಸಾಕು ಅಂತ ಬಾಯಿಂದ ಹೇಳಿಲ್ಲ. ಕನಿಷ್ಠ ನನ್ನ ನೋಡದೆ ಕೈ ಅಡ್ಡ ಹಿಡಿದ. ಅವರಿಬ್ಬರು ಮಾತಾಡ್ತಾ ಊಟ ಮಾಡ್ತಿದ್ರೆ ನಾನು ಇನ್ನೊಂದು ಕಡೆ ಕೋಪವನ್ನು ಊಟದ ಮೇಲೆ ತೋರಿಸ್ತಾ ಊಟ ಮಾಡ್ತಿದ್ದೆ. ಡಿನ್ನರ್ ಆದ ನಂತರ ಸ್ವಲ್ಪ ಹೊತ್ತು ಮಾತಾಡಿ ಡ್ಯಾಡಿ ಅವರ ರೂಮ್ಗೆ ಹೋದರು. ನಾವಿಬ್ಬರು ಬಂದಿದ್ದಕ್ಕೆ ಡ್ಯಾಡಿ ಎಷ್ಟು ಖುಷಿ ಪಟ್ಟಿದ್ದಾರೆ ಅಂತ ಅವರ ಮಾತುಗಳಿಂದಲೇ ಗೊತ್ತಾಯಿತು. ಕಿಚನ್ಗೆ ಹೋಗಿ ಹಾಲು ಬಿಸಿ ಮಾಡಿಕೊಂಡು ಗ್ಲಾಸ್ ತಗೊಂಡು ನಮ್ಮ ರೂಮ್ಗೆ ಹೋದೆ. ಆಗಲೇ ಅವನು ಹೋಗಿದ್ದ. ಮನೆಯಲ್ಲಿ ಫ್ರೆಶ್ ಆಗಿ ಬಂದಿದ್ದ ಹಾಗೆ ಕಾಣ್ತಿದ್ದ. ಮಿಲ್ಕ್ ಅವನ ಮುಂದೆ ಗ್ಲಾಸ್ ಇಡ್ತಾ ಹೇಳಿದೆ. ಅವನಿಗೆ ಹಾಲು ಅಂದರೆ ಇಷ್ಟ ಇರಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಕನಿಷ್ಠ ಹಾಗಾದ್ರೂ ನನ್ನ ಜೊತೆ ಮಾತಾಡ್ತಾನೆ ಅಂತ. ನನ್ನ ಕಡೆ ಕೋಪದಿಂದ ನೋಡಿ ಫೋನ್ ತಗೊಂಡು ಬಾಲ್ಕನಿಗೆ ಹೋದ. ಅವನ ಹಿಂದೆಯೇ ಹೋದೆ ನಾನು. ಕುಡಿಬೋದು ತಾನೇ ಅಂತ ಮುಖ ಬೇಡೋ ರೀತಿ ಇಟ್ಕೊಂಡು ಹೇಳಿದೆ. ಡ್ರಾಮಾ ಮಾಡಬೇಡ, ನನಗೆ ಹಾಲು ಇಷ್ಟ ಇರಲ್ಲ ಅಂತ ನಿನಗೆ ಗೊತ್ತಲ್ವಾ ಅಂತ ಸಿಟ್ಟಾಗಿ ಹೇಳ್ದ. ನಿನಗೆ ಮತ್ತು ನನಗೆ ಈ ಒಂದು ಗುಣ ಚೆನ್ನಾಗಿ ಮ್ಯಾಚ್ ಆಗಿದೆ, ನನಗೂ ಹಾಲಂದರೆ ಇಷ್ಟನೇ ಇರಲ್ಲ ಅಂತ ಕೃತಕ ನಗು ನಗ್ತೀನಿ. ಅವನು ನನ್ನನ್ನು ಸೀರಿಯಸ್ ಆಗಿ ನೋಡ್ದ. ತಕ್ಷಣ ನಗೋದು ನಿಲ್ಲಿಸಿ, ನನಗೆ ಇಷ್ಟ ಇಲ್ದಿದ್ರು ನಾನು ಕುಡಿತಿದ್ದೀನಲ್ಲ, ನೀನು ಕುಡಿಬೋದು ತಾನೇ ಅಂತ ತುಟಿ ಬಿಗಿದು ಹೇಳಿದೆ. ಹೊಡೆದು ಬಿಡ್ತೀನಿ ಹುಷಾರ್ ಅಂತ ಫೋನ್ ತೆಗೆದು ಯಾರನ್ನೋ ಕರೆದ. ನನಗೆ ಅರ್ಥ ಆಯಿತು ಇನ್ನು ಮಾತಾಡಬಾರ್ದು ಅಂತ. ಹೇಗೋ ಅರ್ಧ ಗ್ಲಾಸ್ ಹಾಲು ಕುಡಿದ್ಬಿಟ್ಟೆ. ಇನ್ನು ನನ್ನಿಂದ ಆಗಲಿಲ್ಲ. ಇನ್ನೊಂದು ಚೂರು ಕುಡಿದ್ರೆ ಹೊಟ್ಟೆ ಹೊಡೆದು ಹೋಗಾಗ ಅನ್ನಿಸ್ತು. ಕುಡ್ದಿದ್ದೆಲ್ಲ ಜೀರ್ಣ ಆಗೋ ಕೆಳಗೆ ಹೋಗಿ ಗ್ಲಾಸ್ ಇಟ್ಟು ಬಂದೆ. ಉಸಿರಾಡ್ತಾ ಮೇಲೆ ಬಂದೆ. ನಾನು ಬರೋಷ್ಟರಲ್ಲಿ ಬೆಡ್ ರೆಸ್ಟ್ ಹೊರಗೆ ಕೂತಿದ್ದ. ಬಾಗಿಲಾಕಿ ಲೈಟ್ ಆಫ್ ಮಾಡಿ ಡಿಮ್ ಲೈಟ್ ಹಾಕಿ ತೆವಳುತ್ತಾ ಅವನ ಹತ್ರ ಹೋದೆ. ಗಂಡನನ್ನು ಸಮಾಧಾನ ಮಾಡ್ಬೇಕು ತಾನೇ, ದೇವರೇ ಪರೀಕ್ಷೆ ಇಟ್ಟಿದೀಯಾ ಅಂತ ಗಾಳಿಯಲ್ಲೇ ಕೈ ಮುಗಿದು ಬೇಡ್ಕೊಂಡೆ. ನನ್ನನ್ನು ಒಂದು ವಿಚಿತ್ರ ಪ್ರಾಣಿಯನ್ನು ನೋಡಿದ ಹಾಗೆ ನೋಡ್ದ. ಅವನ ಕೈ ಹಿಡಿದೆ. ಅವನು ಏನೂ ರಿಯಾಕ್ಟ್ ಆಗಲಿಲ್ಲ. ನಿಧಾನವಾಗಿ ಇನ್ನೂ ಹತ್ರ ಹೋದೆ. ಯಾಕೋ ಗೊತ್ತಿಲ್ಲ, ಅವನೇನಾದರೂ ಅಂದ್ಕೊಳ್ತಾನೋ, ಒಳಗೊಳಗೆ ಹೇಗೆ ಫೀಲ್ ಆಗ್ತಾನೋ ಅನ್ನೋ ಭಯ, ಆತಂಕ ಇರಲ್ಲ ನನಗೆ. ಯಾಕಂದರೆ ಅವನ ಕನಸಲ್ಲೂ ನನ್ನ ಬಗ್ಗೆ ಕೆಟ್ಟದಾಗಿ ಅಂದ್ಕೊಳ್ಳಲ್ಲ ಅನ್ನೋ ನಂಬಿಕೆ ನನಗೆ ಬಂದಿದೆ. ನಿಧಾನವಾಗಿ ಅವನ ಟೀ ಶರ್ಟ್ ಬಟನ್ ತೆಗೆದಿದ್ದಾಗ ಆಗ ನನ್ನ ಕಡೆ ಕಣ್ಣು ಎತ್ತಿ ನೋಡ್ದ.
ನಮ್ಮಿಬ್ಬರ ಕಣ್ಣುಗಳು ಸೇರಿಕೊಂಡವು. ನನ್ನ ಕಣ್ಣುಗಳಿಂದ ಮಾತ್ರ ನೋಡದೆ ಆ ಮುಸುಕು ಬೆಳಕಿನಲ್ಲೂ ಅವನು ಹುಣ್ಣಿಮೆಯ ಚಂದ್ರನಂತೆ ಹೊಳಿತಿದ್ದ. ನನ್ನ ಕೈಯನ್ನು ಹಿಡಿದು ಏನೀ ವೇಷಗಳು ಅಂತ ಕೇಳ್ದ. ನಿನಗೆ ಸೆಕೆ ಆಗ್ತಿದೆಯೇನೋ ಅಂತ ನಿನ್ನ ಮೇಲಿನ ಬಟನ್ ತೆಗಿತಿದ್ದೀನಿ ಅಂತ ಇನ್ನೂ ಅಮಾಯಕವಾಗಿ ಕಣ್ಣು ಹೊಡೆಯುತ್ತಾ ಹೇಳಿದೆ. ಆಹಾ, ತುಂಬ ಸೆಕೆ ಆಗ್ತಿದೆ ಅಂತ ಅವನು ಹೇಳಿದಾಗ ನಾನು ಹೇಳಿದ್ದನ್ನು ಅವನು ನಂಬಿದ ಅಂತ ನನ್ನಲ್ಲಿ ನಾನು ಹೆಮ್ಮೆ ಪಟ್ಟೆ. ನಾನು ಹಾಗೆ ಖುಷಿ ಪಡ್ತಿರುವಾಗಲೇ ದೊಡ್ಡ ಬಾಂಬ್ ಸಿಡಿಸ್ದ. ತುಂಬ ತುಂಬ ಸೆಕೆ ಆಗ್ತಿದೆ, ಟೀ ಶರ್ಟ್ ಕೂಡ ತೆಗೆದುಬಿಡು ಅಂತ ಕೈಗಳನ್ನ ಮೇಲಿಟ್ಟ. ನಾನೇನೋ ಅವನನ್ನು ಸಮಾಧಾನ ಮಾಡೋಣ ಅಂತ ಅಂದ್ಕೊಂಡ್ರೆ ನನಗೆ ರಿವರ್ಸ್ ಮಾಡ್ತಿದ್ದಾನೆ. ಅದೆಲ್ಲ ಏನೂ ಇಲ್ಲ ತಾನೇ ಅಂತ ತಡಬಡಾಯಿಸ್ತಾ ಹೇಳಿದೆ. ಇಲ್ಲ, ತುಂಬ ಸೆಕೆ ಆಗ್ತಿದೆ ಅಂತ ನನ್ನ ಎರಡು ಕೈಗಳನ್ನ ಹಿಡಿದು ಮೇಲೆಳೆದ. ನನ್ನ ತಲೆ ಅವನ ಎದೆಗೆ ತಾಕ್ತು. AC ಆನಲ್ಲೇ ಇದೆ, ಟೆಂಪ್ರೇಚರ್ ಕಡಿಮೆ ಮಾಡಲಾ ಅಂತ ಕೇಳಿದೆ. ಟೆಂಪ್ರೇಚರ್ ಕಡಿಮೆ ಮಾಡಬೇಡ ಅಂದರೆ ನನ್ನ ಟೆಂಪರ್ ಕಡಿಮೆ ಮಾಡು, ಹೇಳ್ದೆ ಕೇಳದೆ ಹೋಗ್ಬಿಡೋದಾ ಅಂತ ಅವನು ಸೀರಿಯಸ್ ಆಗಿ ನೋಡ್ದ. ನಾನು ಹೇಳಬೇಕು ಅಂದ್ಕೊಂಡೆ, ಡ್ಯಾಡಿ ಜೊತೆ ಮಾತುಕತೆಯಲ್ಲಿ ಮರೆತುಬಿಟ್ಟೆ, ಪ್ರಾಮಿಸ್ ನಿಜ ಹೇಳ್ತೀನಿ ಅಂತ ಅವನ ಕಣ್ಣುಗಳನ್ನ ನೋಡ್ತಾ ಹೇಳಿದೆ. ನನ್ನ ಕೆನ್ನೆಗಳನ್ನ ಒತ್ತಿ ಹಿಡಿದು ನಿಧಾನವಾಗಿ ತನ್ನ ಹತ್ತಿರಕ್ಕೆ, ತುಂಬ ಕೋಪ ಬರ್ತಿದೆ, ಸಮಾಧಾನ ಮಾಡು ಅಂತ ಹೇಳ್ದ. ಏನು ಮಾಡಲಿ? ನನ್ನ ಕೇಳಿದ್ರೆ ಹೇಗೆ? ಬೇಗ ಬೇಗ, ನನ್ನ ಕೋಪ ಹೋಗದಿದ್ದರೆ ಈಗಲೇ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದೀನಿ. ಅವನ ಮಾತುಗಳಿಗೆ ನನ್ನ ಕಣ್ಣುಗಳು ಅಗಲಿಸಿ ನೋಡಿದೆ. ನನಗೆ ಬರಲ್ಲ ಅಂತ ಹೇಳಿದೆ. ನಾನು ಕಲಿಸ್ಕೊಡ್ಲಾ? ಅವನ ಕೈಗಳು ಮಾಡ್ತಿದ್ದ ಮಾಯೆಗೆ ನನ್ನಲ್ಲಿ ಸಾವಿರಾರು ಚಂಚಲಗಳು. ನನ್ನ ಸೊಂಟದ ಮೇಲೆ ಗಟ್ಟಿಯಾಗಿ ಚಿವುಟ್ದ. ನಾನು ಕೂಗಿದೆ, ಏನಾಯಿತು? ಸಿಟ್ಟಾಗಿದ್ದ ಅವನ ದನಿ ಕೇಳಿ ಹಿಂದೆ ತಿರುಗಿ ನೋಡಿದೆ. ನಾನು ಬೆಡ್ ತುದಿಯಲ್ಲಿದ್ದರೆ ಅವನು ಬೆಡ್ ರೆಸ್ಟ್ಗೆ ಹೊರಗೆ ಫೋನಲ್ಲಿ ಹಿಡಿದುಕೊಂಡಿದ್ದ. ಅಂದರೆ ಇದೆಲ್ಲ ಕನಸ್ತಾನೇ? ಇದು ನನ್ನ ಭ್ರಮೆ? ಉಫ್, ಇದೇ ತಾನೇ ನಡೆಯೋದು ಅಂದ್ಕೊಂಡು ಅವನ ಕಡೆ ಹೋಗುವಷ್ಟರಲ್ಲಿ ಫೋನ್ ಪಕ್ಕಕ್ಕಿಟ್ಟು ಇನ್ನೊಂದು ಕಡೆ ತಿರುಗಿ ಮಲಗ್ದ. ಕೋಪವನ್ನು ನಿಯಂತ್ರಣ ಮಾಡ್ಕೊಳ್ತಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಬೆಡ್ ಮೇಲೆ ತೆವಳುತ್ತಾ ತೆವಳುತ್ತಾ ಹೋಗಿ ಅವನನ್ನು ಹಿಂದಿನಿಂದ ತಪ್ಪಿಕೊಂಡೆ. ಅವನು ಸ್ವಲ್ಪವೂ ರಿಯಾಕ್ಟ್ ಆಗಲಿಲ್ಲ. ಅವನ ಎದೆ ಮೇಲೆ ನಿಧಾನವಾಗಿ ಕೈಯಿಂದ ಸವರ್ತಾ ಹೋದೆ. ಹೋಯ್, ಕೋಪ ಬಂದಿದ್ಯಾ? ಅವನ ಮೇಲೆ ಹೋಗಿ ಅವನ ಕಡೆ ಹೋದೆ. ದೂರ ಹೋಗು ಅಂತ ಸಿಟ್ಟಾಗಿ ಹೇಳ್ದ. ನಿಜ ಹೇಳ, ನಿಂಗೆ ಕಾಲ್ ಮಾಡೋಣ ಅಂತ ಮರೆತುಬಿಟ್ಟೆ, ಆದರೆ ನೀನು ಬರ್ತೀಯ ಅಂತ ಕಾಯ್ತಿದ್ದೆ. ನಿಜವಾಗ್ಲೂ ಇದೇ ಸತ್ಯ. ಬೆಳಗ್ಗೆ ಕೃಷ್ಣ ಬಂದಿದ್ದ, ಅದಕ್ಕೆ ಇಲ್ಲಿಗೆ ಬರೋದು ಲೇಟ್ ಆಯಿತು. ಇನ್ನು ಇವತ್ತು ರಾತ್ರಿ ಇಲ್ಲೇ ಉಳಿದುಕೊಳ್ಳೋಣ, ನಿನಗೆ ಕಾಲ್ ಮಾಡೋಣ, ನೀನು ಬರ್ತೀಯಾ ಅಂದ್ಕೊಂಡೆ. ನನ್ನ ನಂಬಲ್ವಾ? ಅಮಾಯಕವಾಗಿ ಕಣ್ಣು ಹೊಡೆಯುತ್ತಾ ಕೇಳಿದೆ. ಮಲಗೋ ಸಮಯ ಆಗಿದೆ, ಡಿಸ್ಟರ್ಬ್ ಮಾಡದೆ ಪಕ್ಕಕ್ಕೆ ಹೋಗು. ಅವನು ಹಾಗೆ ಹೇಳ್ತಿದ್ರೆ ಅವನ ಅಹಂ ಮಾತ್ರ ಮಾಮೂಲಿಯಾಗಿರಲಿಲ್ಲ ಅಂತ ಅನಿಸದೇ ಇರಲಿಲ್ಲ. ನಾನು ಕೋಪ ಬರುತ್ತೆ ಅಂತ ಕೂಗಿದ ಹಾಗೆ ಮಾತಾಡಿದೆ. ಅವನಿಗೆ ಇರುವೆ ಕಚ್ಚಿದ ಕೂಡ ಆಗಲಿಲ್ಲ. ನಾನು ಕೂಗಿದ್ರೂ ಕಣ್ಣುಗಳನ್ನ ಮುಚ್ಕೊಂಡ. ಮಲಗೋದಕ್ಕೆ ಸಿದ್ಧನಾಗುತ್ತಾ ಎರಡು ಕೈಗಳನ್ನ ಕಟ್ಟಿಕೊಂಡ ಹಾಗೆ ಒಂದು ಕಡೆ ತಿರುಗಿ ಮಲಗ್ದ. ಅವನ ಕೈಗಳನ್ನ ಬೇರ್ಪಡಿಸಿದೆ. ಅವನ ಕಣ್ಣುಗಳು ತೆರೀಲಿಲ್ಲ. ನಿಜವಾಗಿ ಅವನಿಗೆ ಕೋಪ ಬಂದಿರಲಿಲ್ಲ, ನನ್ನ ಜೊತೆ ಆಟ ಆಡ್ತಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಯಾಕಂದರೆ ಅವನ ಮುಖ ತುಂಬ ರಿಲ್ಯಾಕ್ಸ್ ಆಗಿ ಕಾಣಿಸ್ತು.
ಅವನ ಅಪ್ಪುಗೆಗೊಳಗೋದೆ. ಅವನ ಕೈಗಳು ನನ್ನ ಸುತ್ತಲೂ ಇರಿಸ್ಕೊಂಡು, ಏನು ಯಾಕೆ ಆ್ಯಕ್ಟ್ ಮಾಡ್ತೀಯಾ? ನಾನು ಎಷ್ಟು ಹೆದರ್ಕೊಂಡಿದ್ದೀನಿ ಅಂತ ನಿನಗೆ ಗೊತ್ತಾ ಅಂತ ಕೇಳಿದೆ. ನನಗೆ ಆ್ಯಕ್ಟ್ ಮಾಡೋಕೆ ಬರಲ್ಲ ಅಂತ ಹೇಳ್ದ ನನ್ನನ್ನು ಇನ್ನೂ ಹತ್ತಿರ ಎಳೆದುಕೊಳ್ತಾ. ಹಾಗಾದರೆ ಇಲ್ಲಿವರೆಗೂ ನೀನು ಮಾಡಿದ್ದೇನು? ನನ್ನ ಸೊಂಟ ಸುತ್ತ ಇದ್ದ ಅವನ ಕೈಗಳ ಮೇಲೆ ನನ್ನ ಕೈಗಳನ್ನ ಇಟ್ಟು ಕೇಳಿದೆ. ತಿಳಿದುಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದೀನಿ. ಏನದು? ನನ್ನ ಕೋಪ ಬಂದರೆ ನಿನ್ನ ರಿಯಾಕ್ಷನ್ ನೋಡೋಕೆ ಕಾಯ್ತಿದ್ದೆ ಅಂತ ನನ್ನ ಕುತ್ತಿಗೆ ಮೇಲೆ ಮುತ್ತು ಕೊಡ್ತಾ ಹೇಳ್ದ. ನಿನಗೆ ಕೋಪ ಬಾರದ ದಿನ ಯಾವುದು? ನೀನು ನನ್ನ ರಿಯಾಕ್ಷನ್ ನೋಡದೇ ಇರೋ ನಿಮಿಷ ಯಾವುದು ಅಂತ ಅಹಂಕಾರದಿಂದ ಹೇಳಿದೆ. After marriage. ನೇರವಾಗಿ ನನ್ನ ಸೊಂಟವನ್ನು ಸ್ಪರ್ಶಿಸಿದ್ದ ಅವನ ಕೈಗಳ ಸ್ಪರ್ಶಕ್ಕೆ ನನ್ನ ಮಾತುಗಳು ನಿಂತು ಹೋದವು. ಮಾಯಗಾರ ನೀನು. ನೀನು ಹೇಗೆ ರಿಯಾಕ್ಟ್ ಆಗ್ತೀಯಾ ಅಂತ ಹೆದರ್ಕೊಂಡು ಸಾಯ್ತಾ ಇದ್ದರೆ ಈಗ ನಿಧಾನವಾಗಿ ರಿಯಾಕ್ಷನ್ ನೋಡ್ತೀನಿ ಅಂತೀಯಾ? ಹೇಗೋ ನಿಧಾನವಾಗಿ ಮಾತುಗಳನ್ನ ಸೇರಿಸಿ ಹೇಳಿದೆ. ನನ್ನ ಕೋಪ ಬಂದರೆ ಬಿಟ್ಟು ಹೋಗ್ತೀಯಾ ಅಥವಾ ನನ್ನ ಹತ್ರ ಬರ್ತೀಯಾ ಅನ್ನೋ ವಿಷಯದ ಮೇಲೆ ರಿಸರ್ಚ್ ಮಾಡ್ತಿದ್ದೆ ಅಂತ ನನ್ನ ಬೆನ್ನಿನ ಮೇಲೆ ಮುಖ ಇಟ್ಟು ಹೇಳ್ದ. ಅವನಿಗೆ ಎದುರಾಗಿ ತಿರುಗಿದೆ. ನಿನ್ನ ಹಾಗೆ ಈ ಲೋಕದಲ್ಲಿ ಯಾರೂ ಯೋಚನೆ ಮಾಡಲ್ಲ. ನಿನ್ನ ಪ್ರಶ್ನೆಗೆ ಉತ್ತರ ಕೇಳು. ನನಗೆ ದೊಡ್ಡ ದೊಡ್ಡ ಡೈಲಾಗ್ಸ್ ಹೇಳೋಕೆ ಬರಲ್ಲ, ಆದರೆ I love you and ever ಅಂತ ಅವನ ಕಣ್ಣುಗಳಲ್ಲಿ ನೋಡ್ತಾ ಹೇಳಿದೆ. ನನ್ನ ಎದೆ ಮೇಲೆ ಮುಖ ಇಟ್ಕೊಂಡ. ಯಾಕೆ ಹಾಗೆ ಆಗ್ತಿದ್ದಾನೆ ಎಂದು ನೆನಪಾಯಿತು ಅಂತ ನನಗೆ ಗೊತ್ತಾಗಲಿಲ್ಲ. ಅವನ ಕೂದಲಲ್ಲಿ ಬೆರಳಿಟ್ಟು ಸವರುತ್ತಾ ಇದ್ದೆ. ನಿಧಾನವಾಗಿ ನಿದ್ರೆಗೆ ಜಾರ್ದ. ಯೋಚನೆ ಮಾಡುತ್ತಾ ಮಲಗಿದೆ. ಮುಚ್ಚಿದ ಕಣ್ಣುಗಳಿಂದ ಅವನಿಗಾದ ನೋವನ್ನು ಹೇಗೆ ಅಳಿಸ್ಬೇಕು ಅನ್ನೋ ಯೋಚನೆಗಳು ನನ್ನ ಮನಸ್ಸಿನಲ್ಲಿ ಸುತ್ತುತ್ತಾ ಇದ್ವು. ಅವನ ಮೇಲೆ ನನಗೆ ತುಂಬ ಕೋಪ ಬಂತು. ಅವನ ಮನಸ್ಸಿನಲ್ಲಿ ಏನಿದೆ ಅಂತ ಹೊರಗೆ ಹೇಳಲ್ಲ. ಒಂಟಿಯಾಗಿ ಫೀಲ್ ಆಗ್ತಾನೆ ಯಾಕೆ? ನಾನಿಲ್ವಾ ಅವನಿಗೆ? ಅವನ ಸಂತೋಷಗಳನ್ನ ಮಾತ್ರ ಕೊಡಬೇಕು ಅಂತ ನೋಡ್ತಾನೆ. ಈ ಸಮಸ್ಯೆಯಿಂದ ಯಾವಾಗ ಹೊರಗೆ ಬರಬೇಕು? ನಾನು ಬೇಗ ಚಕ್ರವರ್ತಿ ಅಂಕಲನ್ನು ಭೇಟಿ ಮಾಡಬೇಕು. ಅಗಸ್ತ್ಯ ಅವರ ಅಮ್ಮ ಮತ್ತು ಅಂಕಲ್ ಅವರಿಬ್ಬರ ನಡುವಿನ ಸಮಸ್ಯೆ ಏನು ಅಂತ ತಿಳ್ಕೊಳ್ಬೇಕು. ಅಂಕಲ್ ಯಾವುದೇ ತಪ್ಪು ಮಾಡಿಲ್ಲ ಅಂತ ಡ್ಯಾಡಿ ಹೇಳ್ತಿದ್ದಾರೆ. ಮಧ್ಯದಲ್ಲಿ ಈ ನಂದಿನಿ ಯಾರು? ಎಲ್ಲರಿಗಿಂತ ಮುಂಚೆ ಅಗಸ್ತ್ಯನ ಅತ್ತೆ ಜಯಂತಿಯನ್ನು ನಿಧಾನವಾಗಿ ನನ್ನ ದಾರಿಗೆ ತಂದುಕೊಳ್ಬೇಕು. ಇವೆಲ್ಲ ನಡಿಬೇಕಂದ್ರೆ ನಾನು ಆ ಮನೆಗೆ ಎಂಟರ್ ಆಗಬೇಕು. ನನ್ನ ಕೋಪಿಷ್ಟ ಗಂಡ ಅಲ್ಲಿಗೆ ಹೋದರೆ ಕಾಲು ಮುರಿದು ಬಿಡ್ತೀನಿ ಅಂತ ಹೇಳ್ದ. ಏನು ಮಾಡಬೇಕು? ನನಗೆ ಬಂದ ಐಡಿಯಾ ನೋಡಿ ನಾನೇ ಖುಷಿಪಟ್ಟೆ. ಮರುದಿನ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ಬೋದು ಅಂತ ಖುಷಿಯಿಂದ ಕಣ್ಣು ಮುಚ್ಚಿದೆ. ಕತೆ ಮುಂದುವರಿಯುತ್ತೆ. Thank you so much for watching.